ನೋಡಿ, ಇದು ನನ್ನ ಸ್ಟೂಡೆಂಟು ಕಾವ್ಯ ಸ್ಟಿಚ್ ಮಾಡಿದ್ದಾಳೆ, ಸೀರೆನಲ್ಲಿ ಸ್ಟಿಚ್ ಮಾಡಿರೋದು. ಹಿಡ್ಕಪ್ಪ ಹಿಂಗೆ ಫ್ಲೇಯರ್ ಥರ ಬ್ಯಾಕ್ ತಿರ್ಗು. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾಳೆ. ಈಗ ಅವ್ರ ಅಕ್ಕಂಗೂ ಕೂಡ ಸ್ಟಿಚ್ ಮಾಡ್ಬೇಕಂತೆ. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದು ಪದ್ದು ಅವಳೇ ಸ್ಟಿಚ್ ಮಾಡ್ಕೊಂಡಿದ್ದಾಳೆ ಡ್ರೆಸ್ಸು ಫುಲ್ ಎಲ್ಲ ಅವಳೇ. ಹಿಂದಕ್ಕೆ ತಿರುಗು ಪದ್ದು. ತುಂಬ ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಅಂಬ್ರಲ್ಲ ಡ್ರೆಸ್ಸು ಒಂದು ಸೀರೆನಲ್ಲಿ ಫುಲ್ಲು ಹೊಲ್ಕೊಂಡಿದ್ದಾಳೆ. ಮತ್ತು ಇದು ಕಾವ್ಯ ಒಂದು ಸೀರೆನಲ್ಲಿ ಸ್ಟಿಚ್ ಮಾಡಿರೋದು. ಕೆಳಗಡೆ ನಮ್ಗೆ ಏನಂದರೆ ಇದು ಬಂದಿತ್ತಲ್ಲ, ಅದಕ್ಕೆ ನಾವು ಅಂಬ್ರೆಲ್ಲ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಈ ಥರ ಮಾಡ್ಕೊಂಡಿದ್ದಾಳೆ. ಈಗ ಯಾವುದಪ್ಪ ನೀನು ಸ್ಟಿಚ್ ಮಾಡ್ತಾ ಇರೋದು?
ಇವಾಗ ಈ ಬಟ್ಟೆಯಲ್ಲಿ ಸೇಮ್ ಇದೇ ತರ.
ಸೇಮ್ ಅದೇ ಥರ ಅವ್ರ ಅಕ್ಕಂಗೆ ಸ್ಟಿಚ್ ಮಾಡ್ತಾ ಇದ್ದಾಳೆ. ಅದಕ್ಕೆ ನಾವು ತಗೊಂಡಿರೋದು 5 ಮೀಟರ್ ಲೈನಿಂಗು. 5 ಮೀಟರ್ ಲೈನಿಂಗ್ ತಗೊಂಡಿದ್ದೀವಿ. ಯಾಕೆ ಅಂದರೆ ಸ್ವಲ್ಪ ಎತ್ತು ಕಾವ್ಯ ಅಲ್ಲಿ ನೋಡಿ, ಇಲ್ಲಿ ನಾವು ನೋಡಿ ಈ ಥರ ಕೊಟ್ಟಿದ್ದೀವಿ. Can can ಕೊಡೋದು ಬದಲು ನಾವೇನು ಮಾಡಿದ್ದೀವಿ, ಇದನ್ನೇ ಬಟ್ಟೆನಲ್ಲೇ can can ಕೊಟ್ಬಿಟ್ಟಿದ್ದೀವಿ ನಾವು ಈ ಥರ. ಹಂಗಾಗಿ 5 ಮೀಟರ್ ಲೈನಿಂಗನ್ನು ತೊಗೊಂಬಂದಿದ್ದೀವಿ. ನೋಡಿ, ಮೇಲ್ಗಡೆ ಬಾರ್ಡ್ರ್ ಮಾತ್ರ ಕಟ್ ಮಾಡ್ಕೊಂಡಿದ್ದೀವಿ. ಈ ರೀತಿ ಎಷ್ಟು ಲೆಂತ್ ಬೇಕೋ ಅಷ್ಟು ನೋಡಿಕೊಂಡು ಬಾರ್ಡರನ್ನು ಕಟ್ ಮಾಡ್ಕೊಂಡಿದ್ದೀವಿ. ಮೇಲ್ಗಡೆ ಬಾಡಿ ಪಾರ್ಟನ್ನು ಬೇರೆ ಹೊಲಿತೀವಿ. ಇಲ್ಲಿ ಇಟ್ಕೊ, ಒಂದು ಸ್ವಲ್ಪ ಕರೆಕ್ಟಾಗಿ ಇಟ್ಕೊ. ಇಲ್ಲಿಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ನಾವು ಕಟ್ ಮಾಡ್ಕೊಂಡಿದ್ದೀವಿ, ಅವಳು ಉದ್ದ ಸಿಗೋ ಥರ. ನೋಡಿ, ಇನ್ನೊಂದು ಸ್ವಲ್ಪ ಡೌನ್ ಇಟ್ಕೊ, ಕರೆಕ್ಟಾಗಿ ಇಟ್ಕೊ. ನೋಡಿ, ಅಷ್ಟು ಕರೆಕ್ಟಾಗಿ ಸಿಗ್ತಾ ಇದೆ ನಮಗೆ. ಈಗ ಬಾಡಿ ಪಾರ್ಟ್ಗೆ ಕಟ್ ಮಾಡ್ಕೊತೀವಿ. ಮತ್ತು ಲೈನಿಂಗ್ ಕಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀವಿ ನೋಡಿ. 1.5 ಮೀಟ್ರ್ ಅಷ್ಟು ನಾನೇನು ಮಾಡಿದ್ದೀನಿ, ಫೋಲ್ಡಿಂಗ್ ಮಾಡ್ಕೊಂಡಿದ್ದೀವಿ. ಅದನ್ನು ನಾವೀಗ ಅಂಬ್ರಲಾ ಟೈಪು ಹಾಕೊಬೇಕಾಗುತ್ತೆ. ಕೋನ್ ಥರ ಮಾಡ್ಕೊತೀವಿ. ಹಾಕೋ. ಈಗ ಅಷ್ಟು ಕಟ್ ಮಾಡಿಬಿಡು, ಹೋಗ್ಲಿ. ಅಷ್ಟು ಕಟ್ ಮಾಡಿ ತೆಗೆದ್ಬಿಡು. ಹ್ಞೂ, ಕಟ್ ಮಾಡಿಬಿಡು. ಇಲ್ಲ, ಬೇಕಾಗಿಲ್ಲ, ಬೇಕಾಗಿಲ್ಲ, ತೆಗಿ. ಅಷ್ಟೇ ಸಾಕು. ಯಾಕೆ ಕಟ್ ಮಾಡಮ್ಮ. ಇಲ್ಲೇ ಐತೆ ನೋಡು ಮಿಷಿನ್ ಮೇಲೆ. ಕತ್ರಿ ಕೊಡು. ಕಟ್ ಮಾಡ್ಕೊಳ್ಳಿ ಹಿಂಗೆ.
ಕಟ್ ಮಾಡಿ.
ಇಲ್ಲಿ ನಾವು ಲೈನಿಂಗ್ ಫಸ್ಟು ಎರಡು ಲೇಯರ್ ಕಟ್ ಮಾಡ್ಕೊತೀವಿ. ಒಂದು ಲೇಯರ್ ಕಟ್ ಮಾಡೋದಕ್ಕೆ ಸೊಂಟದಿಂದ ಹಿಡಿದು ಮಂಡಿವರೆಗೂ ಮಾತ್ರನೇ, ಮಂಡಿವರೆಗೂ ಇರಲಮ್ಮ. ನೋಡಿ, ಇಲ್ಲಿವರೆಗೂ ಮಾತ್ರನೇ ತಗೊಬೇಕು. ನಾವು ಕೆಳಗಡೆಗೆ can can ಥರ ಲೈನಿಂಗನ್ನು ಕೊಡ್ತೀವಿ. ಎಷ್ಟು ಇಂಚ್ ಐತಪ್ಪ ಅಲ್ಲಿ? 23 ಇಂಚನ್ನು ನಾವೀಗ ಮೇಲ್ಗಡೆ ಕೋನ್ ಥರ ಮಾಡ್ಕೊಂಡು ಕಟ್ ಮಾಡ್ತೀವಿ. ಇಲ್ಲಿ ಹಾಕೊಂಡಿದ್ದೀವಿ, 1.5 ಮೀಟರ್ ಲೈನಿಂಗನ್ನು ಹಾಕೊಂಡಿದ್ದೀವಿ. ಈಗ ಫೋಲ್ಡಿಂಗ್ ಮಾಡಮ್ಮ, ಕೋನ್ ಥರ ಮಾಡಿ. ಯಾರ್ದಾನ ಒಂದು ಕೈ ತಂದು ಹಂಗೆ ಈಗ ಇಟ್ಕೊಂಡು, ಈಗ ಎಷ್ಟು ಬೇಕಾಗಿದ್ದಿದ್ದು ನಮಗೆ? 23. ಒಂದು ಕ್ಲೋಸ್ ಪಾಯಿಂಟ್ ಇರಬೇಕು, ಒಂದು ಓಪನ್ ಪಾಯಿಂಟ್ ಇರಬೇಕು ನೋಡಿ. ಇದು ಇಲ್ಲ ಐತೆ ನೋಡಿ, ಇಲ್ಲಿ ಇಲ್ಲಿ ಸಿಕ್ಕೈತೆ ನೋಡಿ. ಇದು ಓಪನ್ ಪಾಯಿಂಟು, ಇದು ಕ್ಲೋಸ್ ಪಾಯಿಂಟು. ಅವಳು ಸೊಂಟ ಎಷ್ಟಪ್ಪ ಇರೋದು? 8 ಇಂಚ್ ತಗೊಬೇಕಲ್ಲ ನಿನಗೆ? 8 ಇಂಚು ನೋಡ್ಕೊಳ್ಳೋ. ಅಲ್ಲ, ಸೊಂಟ 8 ಇಂಚ್ ಬರೋ ಥರ ನೋಡ್ಕೊ. 8 ಇಂಚ್ ಎಲ್ಲಿಗೆ ಬರುತ್ತೆ ನೋಡ್ಕೊ. ಈ ಕಡೆ ಡೌನ್ ಆಯಿತು. ಕರೆಕ್ಟಾಗಿ ಇಟ್ಕೊಳ್ರಿ. ವನಿತಾ, ನಿನ್ ಸುಶೀಲ ಅವರೇ, ನಿನ್ನ ಕೈ ಒಂಚೂರು ಡೌನ್ ಮಾಡಿ, ಡೌನ್ ಮಾಡಿ. ಈ ನಿಂದ ಎತ್ತಪ್ಪ ಒಂಚೂರು ಮೇಲ್ಗಡೆಗೆ, ಹಂಗಿರ್ಬೇಕು.
8.
ಈಗ ಹಾಕು, ಮಾರ್ಕಿಂಗ್ ಹಾಕು. ಸಮ ಇರ್ಬೇಕು ಎರಡೂನು. ಈ ಕಡೆಯಿಂದನೂ ಕರೆಕ್ಟಾಗಿ ನೋಡ್ಕೊಳ್ಳಿ, ಆ ಕಡೆಯಿಂದನೂ ಕರೆಕ್ಟಾಗಿ ಇರಲಿ. ಮಾರ್ಕಿಂಗ್ ಕರೆಕ್ಟಾಗಿ ಐತಾ ಒಂದ್ಸಲ ಚೆಕ್ ಮಾಡಿ. 10 ಇಂಚ್ ಐತೆ, ಈ ಕಡೆ ನೋಡು 10 ಇಂಚು.
ಅಲ್ಲಿ ಬೇಡ.
ಈಗ ಸರಿ ಹೋಯ್ತು ನೋಡು, ಈಗ ಸೊಂಟ ಕರೆಕ್ಟಾಗೈತೆ. 23 ಇಂಚಿಗೆ ಒಂದು ಮಾರ್ಕ್ ಹಾಕಿ. ಎಷ್ಟೈತಲ್ಲಿ ಸಿಗ್ತಾ ಇಲ್ವಾ?
ಇಲ್ಲಿ ಬರ್ತೈತೆ.
22ಗೆ ಇಷ್ಟಕ್ಕೆ ಸಾಕು ಬಿಡು. 22 ಇಂಚ್ಗೆ ತಗೊಳ್ಳಿ, ಎಷ್ಟೈತೋ ಅಷ್ಟೇ ತಗೊಳ್ಳಿ, ತೊಂದರೆ ಇಲ್ಲ. ನಾವು ಅದನ್ನು ಕೆಳಗಡೆ ಉದ್ದನೇ ಆಗುತ್ತೆ, ಅಷ್ಟೇ ತಗೊಳಪ್ಪ.
22.5ಗೆ ತಗೊಳಪ್ಪ.
ಕೆಳಗಡೆ ನಾವು ಫೋಲ್ಡಿಂಗ್ ಬೇರೆ ಮಾಡ್ತೀವಿ ಗೊತ್ತಾ, ಅದು ಮಾಡೋದು ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಆಯ್ತು, ಏನು ತೊಂದರೆ ಆಗಲ್ಲ.
ಹ್ಞೂ,
ನೋಡಿ ಇಲ್ಲಿ ಇಟ್ಕೊಂಡು ಕರೆಕ್ಟಾಗಿ ಎಷ್ಟೈತೋ ಅಷ್ಟಕ್ಕೆ.
ಇಲ್ಲಿಂದ ಹಂಗೆ ಬಾ, ಆಮೇಲೆ ಬೇಕಾದ್ರೆ ಮಾರ್ಕ್ ಹಾಕೋಣ.
ಹಾಂ, ಹಂಗೆ ಹಾಕೊಂಡು ಹಾಕೊಂಡು ಬಾ.
22 ಹಂಗೆ ಹಂಗೆ ಮಾರ್ಕ್ ಹಾಕೊಂಬ. ಒಂದೊಂದು ಇಂಚು ಜಾಸ್ತಿ ಹಂಗೆ ಮಾರ್ಕ್.
ಸುಶೀಲ್ ಅವರೇ, ನೀವು ಇಟ್ಕೊಂಡು ಹಾಕಿ. ಇಲ್ಲೂ ನೀವು ಚೇಂಜ್ ಮಾಡ್ತಾ ಇರಬೇಕು. ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಸಮಾನ ಮಾಡ್ಕೊಂಡು ಬಂದ್ಬಿಡಿ. ಈಗ ಕಟ್ ಮಾಡಿಬಿಡಿ. ಈಗ ಸೊಂಟ ನಿನ್ನ ಹಿಂದೆ ಐತೆ ನೋಡು ವನಿತಾ, ಕಟ್ ಮಾಡು. ಈಗ ಇನ್ನು ಮಿಕ್ಕಿರೋಂಥ ಲೈನಿಂಗನ್ನು ತೆಗೆದುಕೊಳ್ಳಿ. ಫುಲ್ಲು ಇಲ್ಲೈತಲ್ಲ, ಇದನ್ನ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳಿ.
ಹಿಂಗಪ್ಪ ಲೈನಿಂಗ್.
ಇದು ಇಲ್ಲೂ ಕಟ್ ಮಾಡ್ಕೊಳ್ಳಿ, ಇಲ್ಲೂ ಕಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಉಳಿದಿರೋಂತಹ ಲೈನಿಂಗ್ ಏನದೆ ಅದು ಫುಲ್ಲು ಇದನ್ನು ನಾವು can can ಥರ ಯೂಸ್ ಮಾಡ್ಕೊತೀವಿ. ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊತೀವಿ. ಮಧ್ಯಕ್ಕೆ ಫೋಲ್ಡ್ ಮಾಡ್ಕೋ ವನಿತಾ. ಹಾಂ, ಇಲ್ಲಿ ನೋಡಿ, ಮಧ್ಯಕ್ಕೆ ಹಿಂಗೆ ಫೋಲ್ಡ್ ಮಾಡ್ಕೊಂಡು ಮಧ್ಯಕ್ಕೆ ಕಟ್ ಮಾಡಿಬಿಟ್ರೆ, ವನಿತಾ ಕಟ್ ಮಾಡಿ ಬಾರಪ್ಪ, ಇದು ಸೆಂಟ್ರಿಗೆ ಹಾಕೊಂತಲ್ಲ ಬಾ, ಹಂಗೆ ಕಟ್ ಮಾಡ್ಕೊಂಬಿಡಿ. ಸೆಂಟ್ರಿಗೆ ನೋಡಿ ಹಿಂಗೆ ಫುಲ್ಲು ಹೋಗ್ಬಿಡುತ್ತೆ. ಈಗ ಸೆಂಟ್ರಿಗೆ ಕಟ್ ಮಾಡ್ತೀವಿ. ಇದನ್ನು ನಾವು ಈ ಪಾರ್ಟಿಗೆ ಅಟ್ಯಾಚ್ ಮಾಡ್ಕೊತೀವಿ ಫ್ರಿಲ್ ಕೊಟ್ಕೊಂಡು. ಇದನ್ನು ಫುಲ್ಲು ಫ್ರಿಲ್ ಕೊಟ್ಕೊಬೇಕೀಗ. ಎರಡನ್ನೂ ಕೂಡ ಒಂದು ಮಾಡ್ಕೊತೀವಿ, ಇದನ್ನು ಫುಲ್ಲು ಫ್ರಿಲ್ ಮಾಡ್ಕೊತೀವಿ. ಟೋಟಲ್ ಆಗಿ 5 ಮೀಟ್ರನ್ನು ತೆಗೆದುಕೊಂಡಿದ್ದೀವಿ ಲೈನಿಂಗ್ ಬಾಡಿ ಪಾರ್ಟ್ಗೆ ಮತ್ತು ಕೆಳಗಡೆಗೆಲ್ಲ ಸೇರಿಸಿ.
ಹೇಳಿದ್ರೆ ಅಷ್ಟಾಗಲ್ಲ.
4 ಮೀಟ್ರ್ ಆಗಲ್ಲ ಕಣೆ, 5 ಮೀಟ್ರ್ ಬೇಕು.
ಮತ್ತೆ ಕೆಳಗೆ ಮಾಡ್ಕೆ ಮ್ಯಾಗು ಇನ್ನೊಂದಿಷ್ಟು ಮಾಡ್ಕೆ ಹಾಕ್ಬೋದು.
ನೀನೇನು ಹೇಳಿದ್ದು 6 ಪೀಸ್ ಮಾಡ್ತೀನಿ ಅಂತ ಅಲ್ವಾ, ಅದಕ್ಕೆ ನಾನು ಹೇಳಿದೆ ಅಷ್ಟು. ಏನು ಕಡಿಮೆ ಆಗಿರುತ್ತೋ ಬಟ್ಟೆ ಅದಕ್ಕೆ ಏನು.
ರೆಡಿ ಮಾಡಿದ್ರಾ?
ಹ್ಞೂ, ಸೊಂಟ ಎಷ್ಟೈತೆ ನೋಡು, ಸೊಂಟ ನೋಡ್ಕೊ ಫಸ್ಟು. ಆಮೇಲೆ ಮೇಲ್ಗಡೆ ಬಾಡಿ ಪಾರ್ಟು ಎಷ್ಟೈತೆ ನೋಡ್ಕೊ. ಸೊಂಟ ಎಷ್ಟೈತೆ? 16 ಐತಾ? 16 ರೆಡಿ ಐತೆ. ಮೇಲಿನಿಂದ ಎಷ್ಟೈತೆ ನೋಡು ಆ ಪಾರ್ಟು, ಎಷ್ಟು ಉದ್ದ ಐತೆ, ಎಷ್ಟೈತೆ? 16 ಐತಾ? ರೆಡಿ 16 ಐತಾ? ಹ್ಞೂ, 16. ಅದಕ್ಕೆ ಎಕ್ಸ್ಟ್ರಾ 1 ಇಂಚ್ ಸೇರಿಸ್ಬೇಕಾಗುತ್ತೆ ಬಿಡು, ಸಾಕಷ್ಟೇ, ಇನ್ನೇನು ಬೇಡ. ತೋಳು ಮಿಕ್ಕಿದ್ದಕ್ಕೆ ತೋಳು ಮಾಡ್ಕೊಳ್ಳೋಣ. ಈಗ ತಗೋ ನೀನು ಲೆಂತ್ ಬಂದು ಮೇಲಿನಿಂದ ಕೆಳಕ್ಕೆ 16 ಐತಲ್ವಾ, 17 ತಗೋ ನೀನು. ಇಲ್ಲಾಂದರೆ ನಿನ್ನಷ್ಟೇ ಅಂದರೆ ನಾವು 15 ತಗೊಂಡಿದ್ದು ಅಷ್ಟೇ ಅಲ್ವಾ ನಿನಗೆ? 16 ತಗೋ, ಎಷ್ಟೈತೋ ಅಷ್ಟು ತಗೋ. 16.5ನೇ ಐತೆ ಬಿಡು, 16.5ನೇ ತಗೋ.
16.5 ಐತೆ.
ಹಾಂ, ಶೋಲ್ಡರಾ?
ಇದು ಶೋಲ್ಡರ್ ಎಷ್ಟು ತಗೊಳ್ಳಿ?
ಶೋಲ್ಡರು ನೆಕ್ ಸೇರಿ 6.5 ತಗೊಂಡಿದ್ದು ನಿನಗಲ್ವಾ?
ಹ್ಮ್.
6.5 ತಗೋ. ಚೆಸ್ಟ್ ಎಷ್ಟು ಹೇಳೋದು?
ಚೆಸ್ಟ್ ಎಷ್ಟು? ಚೆಸ್ಟ್ ಸೇಮ್ ಐತೆ ಕಣೆ. ಚೆಸ್ಟ್ ಇಲ್ಲಿಂದ ತಗೊಬೇಕು ನೋಡಿ, ಇಲ್ಲಿಂದ ಅಲ್ಗಾನ ತಗೊಬೇಕು. ಎಷ್ಟೈತೆ?
ಏನಕ್ಕ ಇದು ಬ್ಲೌಸ್ ಇದಕ್ಕೆ ಹಾಕದ?
ಎಷ್ಟೈತಮ್ಮ?
18.5 ಇದೆ.
18.5 ಐತಾ? ಅದ್ರಲ್ಲಿ ಅರ್ಧ ಮಾಡು. 18.5 ಇಲ್ಲ, ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊ. ಟೇಪು ಉಲ್ಟಾ ತಿರುಗಿಸ್ ಮಾಡ್ಕೊ. ಬಿಡು ಬಿಡು ಬಿಡು, ಒಂದು ನಿಮಿಷ ಹಿಡ್ಕೊ. ಇಲ್ಲಿಗೆ ಬಿಟ್ಟು ಬಿಡು. ಎಷ್ಟೈತೆ ನೋಡ್ಕೊ ಅಲ್ಲಿ. ಎಷ್ಟೈತೆ? 9.25 ಐತೆ. 9.5 ಇಡು. 9.5ಗೆ ಮಾರ್ಕ್ ಹಾಕು. ಚೆಸ್ಟು ಇಲ್ಲ ಹಾಕು, ಇಲ್ಲೆಲ್ಲ ಹಾಕು.
ಇದೇನಕ್ಕೆ?
ಸ್ಲೀವ್ಗೆ ಹಂಗ ಹಾಕದ.
ಹಾಕು, ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾ ಹಾಕು.
ಹಂಗೆ ಹಂಗೆ.
ಹ್ಞೂ ಪದ್ದು, ಹಂಗೆ ಹಾಕೋದು. ಎಷ್ಟು ನೀಟಾಗಿ ಬರುತ್ತೆ ಗೊತ್ತಾ? ನೋಡಿಲಿ, ಹಾಕು, ಈಗ ಹಾಕು.
ಈಗ
ಮೇಲ್ಗಡೆ ಎಲ್ಲಿಗೆ ಕರೆಕ್ಟಾಗಿ ನಿಮ್ಮದು ಮಾರ್ಕಿಂಗ್ ಇರುತ್ತೋ ಅಲ್ಲಿಗೆ ಹಾಕೊಂಡ್ರೆ ಬ್ಯಾಕ್ ಪಾರ್ಟ್ ಆಯಿತು. ಫ್ರಂಟ್ ಪಾರ್ಟನ್ನು ಹಂಗೆ ಒಂಚೂರು ಎತ್ಕೋ ಅಷ್ಟೇ ನಿನ್ನೆ. ಈಗ ಆಯಿತಾ? ಫ್ರಂಟ್ ಪಾರ್ಟನ್ನು ಸೇಮ್ ಅದೇ ಮ್ಯಾಚಿಂಗ್ ಮಾಡ್ಕೊ. ನೋಡಿ ಎಷ್ಟು ನೀಟಾಗಿ ಬಂತು, ಗೊತ್ತಾಯ್ತಾ? ಈಗ ಓಪನ್ ಮಾಡು. ಒಟ್ನಾಗೆ ನಮ್ಮದು ಎಷ್ಟು ಶೇಪ್ ನೋಡಲ್ಲಿ, ಎಷ್ಟು ನೀಟಾಗಿ ಶೇಪ್ ಬಂತು, ಗೊತ್ತಾಯ್ತಾ?
ಅಲ್ಲೊಂಚೂರು ಇದು ಮಾಡಿ.
ಹ್ಞೂ, ಈಗ ಹಾಕಮ್ಮ.
ಶೋಲ್ಡರ್ ಅಷ್ಟು ಒಂದು.
ಶೋಲ್ಡರು ನೆಕ್ಕು ಸೇರಿಸಿ 6.5 ತಗೋ. 6.5 ಇಟ್ಕೊ ಅಂದ್ನಲ್ಲ, 6.5 ಇಟ್ಕೊ,
ಫ್ರಂಟೆಲ್ಲ ಚೆನ್ನಾಗಿ.
ಸರಿನಾ? ಚೆಸ್ಟ್ ಎಷ್ಟು ಇದು? 9.25 ಅಲ್ವಾ? 7 ಇಂಚ್ ಇಟ್ಕೊ, 7 ಇಂಚ್ ಇಟ್ಕೊ.
ಇದನ್ನು
7 ಇಂಚಿಗಿಡೋ ಇಲ್ಲಿಂದ ಇಲ್ಲಿಗೆ. ಶೋಲ್ಡರು ನೆಕ್ಕು ಶೋಲ್ಡರ್ ಸೇರಿಸಿ 7 ಇಂಚಿಡು. ಇದನ್ನು 7 ಇಂಚಿಡು. ಹಾಫ್ ಇಂಚ್ ಸ್ಲೋಪ್ ಕೊಡಬೇಕು ನಾವು. ಒಂದು ಬಾಕ್ಸ್ ಮಾಡು.
ಕಟ್ ಮಾಡಿ.
ಹ್ಞೂ, ಮಾಡು ನೀನು. ಆಯಿತಾ? ಅದು ನೀಟಾಗಿ ಲೈನ್ ಎಳ್ಕೊ ಹಿಂಗೆ ಫುಲ್ಲು. ಕೆಳಗಡೆ ಹಾಫ್ ಇಂಚು ಸ್ಲೋಪ್ ಕೊಡು. ಸ್ಲೋಪ್ ಮಾಡು. ಹಾಂ, ಅಲ್ಲಿ ಸ್ಲೋಪ್ ಕೊಡು. ಸೊಂಟ ಇಲ್ಲಾಂದರೆ ಕೆಳಗೆ ಬಂದಂಗೆ ಆಗುತ್ತೆ. ಹಾಫ್ ಇಂಚು. ಹ್ಞೂ, ಹಂಗೆ ಮಾಡು. ಹ್ಞೂ, ಮಾಡು ಮಾಡು. ಹ್ಞೂ, ಸಾಕು. ಹ್ಞೂ, ಇಲ್ಲಿ ಡಾಟ್ಗೆ ಒಂದು ಮಾರ್ಕ್ ಹಾಕು ಕರೆಕ್ಟಾಗಿ.
ಅಷ್ಟೇ ಬಂತು.
ಇಲ್ಲಿಂದ ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ನೋಡ್ಕೊ. ಇದು ಹಿಂಗೆ ಫೋಲ್ಡ್ ಮಾಡ್ಕೊ.
ಏರುಪೇರು ಐತಿಲ್ಲ ಇದು.
ಕರೆಕ್ಟಾಗಿ ಇಟ್ಕೊಳ್ಳಿ. ಹ್ಞೂ, ಫೋಲ್ಡಿಂಗ್ ಮಾಡು. ಒಂದು ನಾಚ್ ಹಾಕ್ಬಿಡಿ ಅಲ್ಲಿ ಕರೆಕ್ಟಾಗಿ. ಕರೆಕ್ಟಾಗಿ ಕತ್ರಿಲಿ ನಾಚ್ ಹಾಕ್ಬಿಡಿ, ಅವಳಿಗೆ ಗೊತ್ತಾಗುತ್ತೆ.
ಈಗ ಮತ್ತೆ
ಹ್ಞೂ, ಟ್ರೈ ಮಾಡು.
ಹಿಂಗೆ ಹಾಕ್ಬೇಕು.
ಆರ್ಮೋಲು ಅಪ್ಪಿ, ಇರು ಇರು ಇರು, ಒಂದು ನಿಮಿಷ, ಒಂದು ನಿಮಿಷ ಇರು, ಒಂದು ನಿಮಿಷ ಬಿಡು, ಕೈ ಬಿಟ್ಬಿಡು.
ಹ್ಞೂ, ಇಲ್ಲೇ ಇರೋದು ಆರ್ಮೋಲು. ನೋಡೋಣ, ಟ್ರೈ ಮಾಡು, ಹಾಕು ನೋಡೋಣ.
ಏ ಅಲ್ಲಲ್ಲಮ್ಮ, ಇಲ್ಲಿ ಇಲ್ಲಿ.
ಅಪ್ಪಿ ಇದು ಕಣೋ.
ಅಲ್ಲಿ ಒಂದು ಕಾಲ್ಗೆ ಮಾರ್ಕ್ ಹಾಕೊಂಡಿಲ್ವಾ?
ನೋಡೋಣ, ಟ್ರೈ ಮಾಡು. ಒಂದು ಕಾಲು ಐತಾ ಜಾಸ್ತಿ ಐತಾ ನೋಡೋಣ.
ಜಾಸ್ತಿ ಆಯ್ತಕ್ಕ.
1 ಪಾಯಿಂಟು ಕೆಳಗೆ ಡೌನ್ ಮಾಡು.
ಒಂದು ಕಾಲ್ಗೆ ಮಾರ್ಕ್ ಹಾಕೊಂಬಿಡಪ್ಪ.
ಹೇಳ್ಬೇಕು ಅಂದ್ರೆ ಅಷ್ಟಿದ್ರು ಏನು ತೊಂದರೆ ಆಗಲ್ಲ, ಗೌನ್ ಅಲ್ವಾ, ತೊಂದರೆ ಏನಿಲ್ಲ. ಕೊಡಪ್ಪ ಇಲ್ಲಿ, ಇಲ್ಲೇ ಬಿಡು ಕಾವ್ಯ, ಸ್ವಲ್ಪ ಹಿಂಗೆ ಮಾಡ್ಕೊ, ಸರಿನಾ? ಈಗ ಹಾಕು. ಸ್ಲೋಪ್ ಕೊಡು ಹಾಫ್ ಇಂಚು.
ಜಾಸ್ತಿ ಆಯ್ತು.
ಇಲ್ಲ ಇಲ್ಲ, ಕರೆಕ್ಟಾಗೈತೆ. ಏ ಇಲ್ಲ ಬಿಡು, ಕರೆಕ್ಟಾಗೈತೆ, ಹಾಫ್ ಇಂಚೇ ಇರೋದದು. ಹ್ಞೂ, ಈಗ ಇದು ನೆಕ್ಕು ಇದನ್ನು ತಗೋ, ಏನು ನೆಕ್ಕು ಶೋಲ್ಡರು ಕ್ಯಾನ್ವಾಸ್ ಕಟ್ ಮಾಡ್ಕೊ, ಆಯಿತಾ?
ಕ್ಯಾನ್ವಾಸ್
ಈಗ ಕಟ್ ಮಾಡ್ಕೊ. ಮತ್ತೆ ಫ್ರಂಟ್ ಪಾರ್ಟಿಗೆ ಮಾರ್ಕ್ ಹಾಕು, ಹಾಫ್ ಇಂಚ್ ಇಲ್ಲಿಗೆ ಮಾರ್ಕ್ ಹಾಕು.
ಅಕ್ಕ ತಂದೈತೆ, ನೆನ್ನೆ ತಂದಿರೋದು.
ಏನ ಅವತ್ತೇ ಬಂತಲ್ಲ ಇದು, ಎರಡು ಬಂದಿತ್ತಲ್ಲ. ಹ್ಞೂ, ಇಲ್ಲ, ಹಾಫ್ ಇಂಚು ಈ ಕಡೆ ತಗೊಬೇಕು. ಫ್ರಂಟ್ ಪಾರ್ಟಿಗೆ ಮಾರ್ಕ್ ಹಾಕೋದಕ್ಕೆ ಹಾಫ್ ಇಂಚ್ ಹಿಂಗೆ ತಗೊಂಡು ಮತ್ತೆ ಇದೇ ಲೈನಿಗೆ ಸೇರಿಸ್ಬೇಕು. ಇಲ್ಲಿಂದ ಮುಕ್ಕಾಲು ಇಂಚ್ಕೊಂಡು ಮಾರ್ಕ್ ಹಾಕ್ಬಿಟ್ಟು ಅದನ್ನು ನೀಟಾಗಿ ಹಿಂಗೆ ಶೇಪನ್ನು ಕೊಟ್ಕೊಬೇಕು ನೀನು. ನೋಡಿ ಹಿಂಗೆ, ಇದು ಫ್ರಂಟ್ ಶೇಪು, ಸರಿನಾ?
ಹ್ಮ್.
ಇದು ಈಗ ಕಟ್ ಮಾಡ್ಕೊ, ನೋಡ್ಕೊಂಡು ಕಟ್ ಮಾಡಪ್ಪ, ತಿರ್ಗಿಸ್ಕೊ ಕೈಯು. ಸೇಮ್ ಇದಕ್ಕಿಂತ ಹಾಫ್ ಹಾಫ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊ ಮೈನ್ ಬಟ್ಟೆ. ಹಾಂ, ಏನಾಯ್ತೋ ಅದಕ್ಕೆ ಹಾಫ್ ಹಾಫ್ ಇಂಚ್ ಸೇರಿಸ್ಕೊಂಡು ಕಟ್ ಮಾಡ್ಕೊ ಅಷ್ಟೇ, ಇನ್ನೇನು ಇಲ್ಲ, ಗೊತ್ತಾಯ್ತಾ? ಕಟ್ ಮಾಡ್ಕೊ, ಆಮೇಲೆ ಕ್ಯಾನ್ವಾಸನ್ನು ಮಾಡ್ಕೊಂಡು ಈಗ ತೆಗೀರಿ. ಯಾರ್ದು ಪ್ಲಾಜೋ ಪ್ಯಾಂಟ್ ಐತಾ? ಈ ಪ್ಲಾಜೋ ಪ್ಯಾಂಟ್ ಕಟಿಂಗ್ ಮಾಡ್ತಾ ಇದ್ದೀವಿ.
ನಮ್ದು ನಿಮ್ದು ಅನ್ಕೊಂಡು.
ಇದು ನನ್ನಲ್ತೆ ಕಟ್ ಮಾಡ್ತಾ ಇರೋದು. ಫೋಲ್ಡಿಂಗ್ 2 ಮೀಟ್ರ್ ಲೈನಿ ಇದು ಮೈನ್ ಬಟ್ಟೆ ತಂದಿದ್ದೀವಿ. ಇದನ್ನು ಫೋಲ್ಡ್ ಮಾಡ್ಕೊತಿದ್ದೀವಿ. ಫೋಲ್ಡಿಂಗ್ ಮಾಡಿಕೊಂಡು ಈಗ ಇಲ್ಲಿ ಮಾರ್ಕಿಂಗ್ ಹಾಕೋಣ. ಸೊಂಟ ಬಂದು ಇಲ್ಲಿ ಹಾಕಿ ಸುಶೀಲ್ ಅವರೇ, ಇಲ್ಲಿ ಹಾಕಿ ಸೊಂಟ. ಸೊಂಟ ಬಂದು ನಾನು 42 42 ಅಂದರೆ 11, 11ಕ್ಕೆ 3 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. 11ಕ್ಕೆ 3 ಇಂಚ್ ಎಕ್ಸ್ಟ್ರಾ ಸೇರಿಸಿ, 14ಕ್ಕೆ ಒಂದು ಮಾರ್ಕ್ ಹಾಕಿ.
14.
ಮತ್ತು ಟೋಟಲ್ ಡೌನಿಂಗ್ ಬಂದು 17 ಇಂಚಿಗೆ ಒಂದು ಮಾರ್ಕ್ ಹಾಕಿ.
ಇಲ್ಲ.
17 ಇಂಚಿಗೆ, ಹ್ಞೂ 17 ಇಂಚಿಗೆ ಒಂದು ಮಾರ್ಕ್ ಹಾಕಿ. 17 ಇಂಚು ಅಥವಾ 18 ಇಂಚಿಗೆ ತೆಗೆದುಕೊಳ್ಳಿ. ಮೇಲೆ ಫೋಲ್ಡಿಂಗ್ ಮಾಡ್ತೀವಲ್ವಾ, ಅದರಲ್ಲೇ ಫೋಲ್ಡಿಂಗ್ ಮಾಡ್ತೀನಿ. ಲೆಂತ್ ಎಷ್ಟೈತೆ ನೋಡಿ ಫಸ್ಟು ಒಂದ್ಸಲ. ಫುಲ್ಲು ಲೆಂತ್ ಎಷ್ಟೈತೆ ನೋಡಿ, ಎಷ್ಟೈತಮ್ಮ?
42, ನಂಗೆ 42ನೇ ರೆಡಿ ಬೇಕು ಅಲ್ವಾ? 42 ರೆಡಿ ಬೇಕು ನನಗೆ. ಕೆಳಗಡೆಗೆ ಫೋಲ್ಡಿಂಗ್ ಮಾಡೋಕ್ಕೆ ಇಲ್ವಲ್ಲ ಬಟ್ಟೆ. ಈಗ ಬೇರೆ ಕೆಳಗಡೆಗೆ ಫೋಲ್ಡಿಂಗ್ ಬೇರೆ ಮಾಡು, ಮೇಲ್ಗಡೆಗೆ ಇದನ್ನೇ ಫೋಲ್ಡಿಂಗ್ ಮಾಡ್ಕೊಂಡ್ರೆ ಆಯಿತು. ಹಾಂ, ಕೆಳಗಡೆಗೆ ನನಗೆ 42 ರೆಡಿ ಬೇಕು. ಅದಕ್ಕಿಂತ ಮಿನಿಮಮ್ 4 ಇಂಚ್ ಎಕ್ಸ್ಟ್ರಾ ಬೇಕಾಗುತ್ತೆ ಲೆಂತ್ಗಿಂತ. ಯಾಕಂದರೆ ಮೇಲ್ಗಡೆ 2 ಇಂಚ್ ಫೋಲ್ಡ್ ಮಾಡ್ತೀವಿ, ಕೆಳಗಡೆ 2 ಇಂಚು ಫೋಲ್ಡ್ ಮಾಡ್ತೀವಿ. ಹ್ಞೂ, ಅದನ್ನು ಯೂಸ್ ಮಾಡು. ಕೊಡೆ ಅದು ಸ್ಲೀವ್ದು. ಇದನ್ನು ಯೂಸ್ ಮಾಡು, ಚೆನ್ನಾಗಿ ಬರುತ್ತೆ. ತಿರ್ವಾಕಂಗೆ ಏನಿಲ್ಲ. ತೋರಿಸ್ಕೊಡು ವನಿತಾ. ಅದನ್ನು ಒಂದು ಲೈನ್ ಎಳ್ಕೊಳ್ಳಿ ನೀವು ಕರೆಕ್ಟಾಗಿ. ನಾನು ಇಲ್ಲಿ 18 ಇಂಚ್ಗೆ ಎಳ್ಕೊಂಡಿದ್ದೀನಿ. ಡೌನಿಂಗ್ ಬಂದು 18 ಇಂಚು. ಇದನ್ನೊಂದು ಬಾಕ್ಸ್ ಮಾಡ್ಕೊಳ್ಳೋಣ. ಬಾಕ್ಸ್ ಮಾಡ್ಕೊಂಡು ಒಂದು ಶೇಪ್ ಕೊಡಿ ಅದನ್ನು.
ಒಂದೂವರೆ ಕೊಡ್ಲಾ?
ಹಾಂ, ಒಂದೂವರೆ, ಒಂದೂವರೆ ಅಥವಾ 2 ಇಂಚ್ಗೆ ಹೋಗಿ ಒಂದು ನೀಟಾಗಿ ಒಂದು ಶೇಪ್ ಕೊಡಿ. ಅದನ್ನು ಶೇಪ್ ಅದರೊಳಗೆ ಕೊಡ್ತೀರಾ ನೋಡಿ, ಅದು ಶೇಪ್ ಕೊಡೋದು. ಕೊಡಪ್ಪ. ಇಲ್ಲ ವನಿತಾ, ಬರಲಿಲ್ವಾ ವನಿತಾ ನಿಂಗೆ? ನೀಟಾಗಿ ಒಂದು ಶೇಪ್ ಹಾಕ್ಕೊಳ್ಳಿ. ಸಾಕು ಬಿಡಿ, ಸಾಕು ಬಿಡಿ, ಅಷ್ಟೇನೇನೆ. ಈಗ ಇದನ್ನು ನೀಟಾಗಿ ಹಿಂಗೆ ತಗೊಂಡೋಗಿ, ಹಿಂಗೆ ಹಿಂಗೆ ತಗೊಂಡೋಗಿ. ಅಲ್ಲಿ ಬಂದು 12 ಇಂಚ್ಗೆ ಒಂದು ಮಾರ್ಕ್ ಹಾಕಿ, 12 ಇಂಚು ಅಥವಾ 13 ಇಂಚ್ಗೆ ಒಂದು ಮಾರ್ಕ್ ಹಾಕಿ. ಇಲ್ಲಪ್ಪ, ನಾನು ತುಂಬ ಲೂಸಾಗಿ ಇಟ್ಕೊತೀನಿ. 13 ಇಂಚ್ಗೆ ಹಾಕಿ. ಹ್ಞೂ, ಹಾಕಿ. ಅಂದರೆ ಮಾರ್ಜಿನು ಸೇರಿ. ಈಗ ಅಲ್ಲಿಂದ ತಗೊಂಬನ್ನಿ, ಇದಕ್ಕೆ ಸೇರಿಸಿ. ಈ ಥರ ಕಟ್ ಮಾಡಿಬಿಡಿ ಈಗ ಅಷ್ಟೇ. ಏನೈತೋ ಅದನ್ನು ಕಟ್ ಮಾಡಿ. ಸ್ಟ್ರೈಟ್ ಕಟ್ ಮಾಡಿ.
ಹೆಂಗೆ ಅದು?
ಸ್ಟ್ರೈಟ್ ಹಿಂಗೆ ಕಟ್ ಮಾಡಿ, ಸ್ಟ್ರೈಟ್ ಕಟ್ ಮಾಡಿ. ಇದು ಹಿಂಗೆ ಸ್ಟ್ರೈಟ್ ಹಿಂಗೆ ಬರಲಿ, ಸ್ಟ್ರೈಟ್ ಬರಲಿ. ಕ್ರಾಸ್ ಎಲ್ಲ ಬರಕ್ಕೆ ಹೋಗ್ಬೇಡಿ, ಹಂಗೆ ಬನ್ನಿ.
ಕತ್ತಿ.
ಹ್ಞೂ, ಈಗ ಅದೇನಾಯ್ತೋ ಶೇಪ್ ಅದನ್ನು ಕೊಟ್ಕೊಂಬಿಡಿ. ಅದು ಇಷ್ಟೇನೆ. ಅದು ಪ್ಯಾಂಟ್ಗೆ ಅಲ್ಲಿ ಕೆಳಗಡೆ ಕೊಟ್ಕೊ. ಇಲ್ಲೂ ಸಿಗ್ತೈತೆ ನೋಡಿ, ಇಲ್ಲಿ ಕೆಳಗಡೆ ಸಿಗ್ತೈತೆ ನೋಡಿ, ಇದನ್ನು ತಗೊಂಡೋಗು.
ಎಷ್ಟು ಇಂಚ್ ಕೊಡಿ?
ಅದು ಎಷ್ಟೈತೋ ಫುಲ್ ಅಷ್ಟನ್ನು, ಅಷ್ಟೊಂದು ಅಲ್ಲೇನಾಯ್ತೋ ಅದನ್ನೇ ತಗೋ. ನನಗೆ ಎಷ್ಟು ಲೂಸು ಅಂದರೆ 10 ಇಂಚು ಮಿನಿಮಮ್, 10 ಇಂಚು ಬರೋ ಥರ ಲೂಸ್ ಇಡು ನನಗೆ. 2 ಇಂಚ್ಗೆ ಒಂದು ಸ್ಟಿಚ್ ಹಾಕೋ ಅಷ್ಟೇ. ದಾರ ಹಾಕೋ ಅದನ್ನು, ಕ್ಯಾನ್ ಎರಡು ಪೀಸ್ ಒಂದು ಮಾಡ್ಕೋ ಅದನ್ನು. ಹಾಂ, ಸರಿನಾ?